ತಪ್ಪಾಗಿದೆ ನಮ್ಮಿಂದ, ದಯವಿಟ್ಟು ಸುಮ್ಮನೆ ಆಗ್ಬಿಡಿ, ಜಾಸ್ತಿ ಹೋರಾಟದು ಮಾಡಬೇಡಿ, ನಾವು ನೀವು ಚೆನ್ನಾಗಿರೋಣ. ನೀವು ಹೇಳಿದ್ರಂತೆ ಇರ್ಲಿ ಬಿಡಮ್ಮ, ಅದು ಯಾಕೆ ಮಾತಾಡ್ಬೇಕು ಅಂತ. ಅಂದ್ರೆ ಈಗ ಒಂದು ಕಳ್ತನ ಆಗಿರ್ತದೆ ಮನೆಯಲ್ಲಿ, ನೀವ್ ಹೇಳೋದು ಆ ಮನೆಯವನಿಗೆ ನ್ಯಾಯ ಸಿಗ್ಲಿ, ಆದ್ರೆ ಕಳ್ಳರನ್ನ ಹಿಡಿಬೇಡಿ. ದಯವಿಟ್ಟು ವಿಜೇಂದ್ರ ಅವರೇ, ದಯವಿಟ್ಟು ಇದನ್ನ ನೋಡಿ. ಈ ಚೀಟಿ ಹೆಗ್ಗಣಗಳಿರ್ತಾರಲ್ಲ ಆ ತರ ಇದಾರೆ ಅವರು, ಆ ತರ R ಅಶೋಕ್ ಅವ್ರು ಮಾತಾಡ್ತಾ ಇರೋದು ಅದೇ ತರ ಹೆಗ್ಗಣ ತರ ಮಾತಾಡ್ತಾ ಇದ್ದಾರೆ. ಇದೇ ಆಡಿಯೋ ಬಿಡ್ತೀನಿ. ಆ ಈಗ ದೊಡ್ಡ ದೊಡ್ಡದಾಗಿ ಹಿಂದೂ ಧರ್ಮಕ್ಕೆ ಅವಹೇಳನ ಅಂತ ಭಾಷಣ ಮಾಡ್ತಾರೆ R ಅಶೋಕ್ ಅವರೇ. ಇದೇ ಎಲ್ರದು ಇದೆ. ಆ ಪಂಚೆ ಬಿಳಿ ಇದನ್ನ ಹಾಕೊಂಡು ಹೋಗ್ತಾರೆ, ಪೂಜ್ಯರು ಪೂಜ್ಯರು ಪೂಜ್ಯರು, ದೇವರು ನಡೆದಾಡೋ ದೇವರು, ಪೂಜ್ಯರ ಮೇಲೆ ಅಪಮಾನ ಅಂತ ಬರ್ತಾರಲ್ಲ, ಆ ಜೊಳ್ಳು ಸುಳ್ಳು ನೋಡ್ಬೇಡಿ, ಅಧಿಕೃತ ದಾಖಲೆಗಳನ್ನ ನೋಡಿ ವಿಜೇಂದ್ರ ಅವರೇ. ನನಗೆ ಕಾಡ್ತಾ ಇರೋದು ಈ ಪೇಪರ್, ಅದು ಪೇಪರ್ ಕಟ್ಟಿಂಗ್ ತುಂಬ ಇದೆ ಎಲ್ಲಾ ಕಡೆ. ನಿನ್ನೆ ಮತ್ತೆ ಕಳೆದ ಒಂದು ಹದಿನೈದು ದಿನದಿಂದ ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರಲ್ಲ, ಅದರ ನೇತೃತ್ವವನ್ನ ವಿಜಯೇಂದ್ರ ಅವರು ವಹಿಸ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮನ್ನು ಯಾರನ್ನಾದ್ರೂ ಕರಿಬಹುದಿತ್ತಲ್ಲ, ಕರೆದು ಕೇಳಬಹುದಾಗಿತ್ತಲ್ಲ, ನಾವೇನಿಲ್ಲ ಅಂತ ಹೇಳ್ತಾ ಇದ್ದಿಲ್ಲ. ಯಾಕಂತ ಹೇಳಿದ್ರೆ ನಾನು ವಿಜಯೇಂದ್ರ ಅವ್ರಿಗೆ ತುಂಬಾ ಆಪ್ತನಾಗಿದ್ದಂಥವನು ಒಂದು ಕಾಲಕ್ಕೆ. ವಿಜಯೇಂದ್ರ ಅವ್ರಿಗಿಂತ ನಮ್ಮ ಹಿರಿಯರಾದಂತಹ ಯಡಿಯೂರಪ್ಪನವರ ಗರಡಿಯಲ್ಲಿ ಬೆಳೆದಂಥವನು ನಾನು. ರಾಜ್ಯ ಬಿಜೆಪಿ ಯುವ ಮೋರ್ಚಾದ ಉಪಾಧ್ಯಕ್ಷನಾದೆ ಮೊದಲು ಎರಡ್ ಸಾವಿರದ ಆರರಲ್ಲಿ, ಎರಡ್ ಸಾವಿರದ ಐದು ಆರರಲ್ಲಿ. ಅದಾದ ನಂತರ ನನಗೆ ಎರಡ್ ಸಾವಿರದ ಏಳರಲ್ಲಿ ರಾಜ್ಯ ಬಿಜೆಪಿ ಯುವ ಮೋರ್ಚಾದ ರಾಜ್ಯದ ಘಟಕದ ಅಧ್ಯಕ್ಷರನ್ನಾಗಿ ಮಾಡಿದರು. ಅದಾದ ನಂತರ ಕಂಠೀರವ ಸ್ಟುಡಿಯೋದ ಚೇರ್ಮನ್ ಆಗಿದ್ದೆ ನಾನು, ಅಧ್ಯಕ್ಷನಾಗಿದ್ದೆ, ಫಿಲ್ಮ್ ಇಂಡಸ್ಟ್ರಿ ಚೇರ್ಮನ್ ಆಗಿದ್ದೆ ನಾನು ಎರಡು ವರ್ಷ. ಅದಾದ ನಂತರ ಎರಡು ವರ್ಷ ಕಾಡಾದ ಅಧ್ಯಕ್ಷ, ಕಾಡಾ ಅಂದ್ರೆ ಕಮಾಂಡ್ ಏರಿಯಾ ಡೆವಲಪ್ಮೆಂಟ್ ಅಥಾರಿಟಿಯ ಅಧ್ಯಕ್ಷ, ಕ್ಯಾಬಿನೆಟ್ ರ್ಯಾಂಕ್ದ ಅಧ್ಯಕ್ಷ ಆಗಿದ್ದೆ ಎರಡ್ ಸಾವಿರದ ಹದಿಮೂರು ಚುನಾವಣೆವರೆಗೂ ಕೂಡ. ಮಾನ್ಯ ಯಡಿಯೂರಪ್ಪನವರ ಗರಡಿಯಲ್ಲಿ ಬೆಳೆದಂಥವ್ರು. ಅಷ್ಟೇ ಅಲ್ಲ, ವಿಜಯೇಂದ್ರ ಅವರು ಕೂಡ ಅನೇಕ ಕೆಲವು ಸಂದರ್ಭಗಳಲ್ಲಿ ತೊಂದರೆ ಆದಾಗ ನಡುರಾತ್ರಿ ಏನಾದರೂ ಫೋನ್ ಮಾಡಿದರೆ ಫೋನ್ ನಮ್ಮ ಫೋನನ್ನು ರಿಸೀವ್ ಮಾಡಿ ಸ್ಪಂದನೆ ಮಾಡಿದ್ದು ವಿಜಯೇಂದ್ರ ಅವರು. ಯಾಕಂದ್ರೆ ನಾನು ಅದು ಹೇಳ್ಬೇಕಾಗತ್ತೆ, ಯಾಕಂದ್ರೆ ನಾನು ಟೀಕಾಕಾರರನ್ನಲ್ಲ. ಸುಖ ಸುಮಾರು ಜನ ರಾಜಕೀಯದಲ್ಲಿ ಏನಾಗ್ಬಿಡ್ತದೆ, ಸಹಾಯ ತಗೊಂಡು ಆ ಸಹಾಯವನ್ನು ಸಾರ್ವಜನಿಕವಾಗಿ ಹೇಳಲ್ಲ. ಎಷ್ಟೋ ಜನ ಲೀಡರ್ಗೆ ಈ ಕಡೆ ಸಹಾಯ ತಗೊಂಡಿರ್ತಾರೆ, ಆದರೆ ಅವರು ವಿರೋಧ ಮಾಡಬೇಕಾದ್ರೆ ಆ ಸಹಾಯವನ್ನ ಹೇಳಲ್ಲ. ಆದರೆ ನಾನು ಹೇಳ್ತಾ ಇದ್ದೀನಿ, ಸಾರ್ವಜನಿಕವಾಗಿ ಹೇಳ್ತಾ ಇದ್ದೀನಿ, ನಡುರಾತ್ರಿ ಏನಾದರೂ ಕರೆ ಮಾಡಿದ್ರೆ ವಿಜೇಂದ್ರ ಅವರಿಗೆ ತಕ್ಷಣವೇ ಸ್ಪಂದಿಸುವಂತಹ ಆ ಒಂದು ಮೈಂಡ್ಸೆಟ್ ಇರೋದು. ಕಾರ್ಯಕರ್ತರು ಫೋನ್ ಮಾಡಿದರೆ ಸ್ಪಂದಿಸುವಂಥ, ನಾನು ಕರೆ ಮಾಡಿದಾಗೂ ಕೂಡ ವಿಜೇಂದ್ರ ಅವರು ಸ್ಪಂದಿಸಿದ್ದಾರೆ, ತಕ್ಷಣಕ್ಕೇ ಸ್ಪಂದಿಸಿದ್ದಾರೆ. ನನ್ನ ಮಗಳು ಹುಟ್ಟಿ ಧಾರವಾಡದಲ್ಲಿ ತಕ್ಷಣಕ್ಕೆ ಇದನ್ನು ಸರಿ ಚೆಕಪ್ಪಿಗೆ ಅಂತ ಹೇಳಿ ಭಾಳ ಸೀರಿಯಸ್ ಕಂಡೀಷನ್ ಇತ್ತು. ಆವಾಗ ಸ್ಪಂದಿಸಿದ್ದು ಮಾನ್ಯ ಯಡಿಯೂರಪ್ಪನವರು. ನಾನು ಬರ್ತಾ ಇದ್ದೇನೆ ಗಿರೀಶ, ನಿನ್ನ ಮನೆಗೆ ನಿನ್ನ ಮಗಳು ನೋಡೋದಕ್ಕೆ ನಾನು ಬರ್ತಾ ಇದ್ದೇನೆ ಅಂತ ಹೇಳಿದ್ರು ಯಡಿಯೂರಪ್ಪನವರು. ಯಾವಾಗ ಇದು ಮೇ ಬಿ ಎರಡು ಸಾವಿರದ ಒಂಬತ್ತರಲ್ಲಿ, ಎರಡು ಸಾವಿರದ ಎಂಟರಲ್ಲಿ ಇರಬೇಕು ಇದು, ಎರಡು ಸಾವಿರದ ಎಂಟರಲ್ಲಿ ಧಾರವಾಡದಲ್ಲಿ ಏನೋ ಹುಬ್ಬಳ್ಳಿ ಒಂದಲ್ಲಿ ಒಂದು ಕಾರ್ಯಕರ್ತರ ಸಮಾವೇಶ ಇತ್ತು. ಆವಾಗ ಯಡಿಯೂರಪ್ಪನವ್ರು ಬಂದಿದ್ದರು. ಯಡಿಯೂರಪ್ಪನವ್ರು ಹೇಳಿದೆ, ಸರ್ ನನ್ನ ಮಗಳನ್ನ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದು, ನನ್ನ ಹೆಂಡತಿ ಮಕ್ಕಳನ್ನ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದೀನಿ ಆಸ್ಪತ್ರೆಯಿಂದ, ಪ್ರಭಾಕರ್ ಕೋರೆ ಹಾಸ್ಪಿಟಲ್ ಬೆಳಗಾವಿ ನಿಂತ್ರ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದು, ತುಂಬ ಸಮಸ್ಯೆ ಆಗಿತ್ತು, ನಿನ್ನ ಮಗಳನ್ನ ನೋಡಕ್ಕೆ ನಾನು ಬರ್ತೀನಿ. ಅವಾಗ ಜಗದೀಶ್ ಶೆಟ್ಟರು ವಿರೋಧ ಮಾಡಿದ್ರು, ಮಟ್ಟಣ್ಣವ್ರ ಮನೆಗೆ ಯಾಕೆ ಹೋಗ್ಬೇಕು, ಸಿ ಎಂ ಆದಂಥವ್ರು ಅವಾಗ ಮುಖ್ಯಮಂತ್ರಿಗಳಾಗಿದ್ದರು ಆ ಟೈಮಲ್ಲಿ. ಅವಾಗ ಗಿರೀಶ್ ಮಟ್ಟಣ್ಣವ್ರ ಮನೆಗೆ ಯಾಕ್ರಿ ಹೋಗ್ಬೇಕು, ಹೋಗೋದು ತಡೀರಿ ಅಂತ ಹೇಳಿದ್ರು ಅವ್ರ ಶಿಷ್ಯಂದ್ರಿಗೆ ಹೇಳಿ. ಆದರೂ ಕೂಡ ಮುಖ್ಯ ಮುಖ್ಯಮಂತ್ರಿಗಳಲ್ಲ, ಮೇ ಬಿ ಉಪಮುಖ್ಯಮಂತ್ರಿಗಳು, ತುಂಬ ದೊಡ್ಡ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿದ್ದರು ಅಂತ ಕಾಣುತ್ತೆ ಆ ಟೈಮಲ್ಲಿ. ಏ ಏ ನಾನು ಗಿರೀಶನ ಮನೆಗೆ ಹೋಗಲೇಬೇಕು ಅಂತ ಹೇಳಿ ನನ್ನ ಮನೆಗೆ ಬಂದು ನೋಡಿ ಸ್ಪಂದನೆ ಮಾಡಿದಂಥವ್ರು ಯಡಿಯೂರಪ್ಪನವರು. ಶಿಕಾರಿಪುರಕ್ಕೆ ಹೋದರೆ ಎಲ್ಲರೂ I B ಅಲ್ಲಿ ಇರ್ತಿದ್ರು, ಆದರೆ ನಾನು ಮನೆಯಲ್ಲಿ ಇರ್ತಾ ಇದ್ದೆ. ಕರೆದು ಕೇಳ್ಬೋದಿತ್ತಲ್ಲ ಷಡ್ಯಂತ್ರ ಅಂದರೆ ಏನು ಅಂಥೇಳಿ. ಖಂಡಿತ ಬರ್ತಾ ಇದ್ವಿ ನಾವು. ನಾವು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಖಂಡಿತ ಬರ್ತಾ ಇದ್ವಿ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಿ ಜೆ ಪಿಗೆ ದೂರ, ಅವರು ಇಡೀ ಸಂಘದ ಪೂರ್ಣಾವಧಿ ಕಾರ್ಯಕರ್ತರಾಗಿ ಇಡೀ ಒಂದು ಯೌವನವನ್ನೇ ಹಿಂದೂ ಹೋರಾಟಕ್ಕೆ, ಹಿಂದುತ್ವದ ಹೋರಾಟಕ್ಕೆ ಮೀಸಲಿಟ್ಟಂಥವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಕರಿಬೋದಾಗಿತ್ತಲ್ಲ, ಏನ್ರಿ ಷಡ್ಯಂತ್ರ, ನೀವು ಹಿಂದೂ ಧರ್ಮ ದೇವಸ್ಥಾನದ ವಿರುದ್ಧ, ನೀವು ಹಿಂದೂ ಧರ್ಮದ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ರ ಅಂತ ಕರಿದ್ರೆ ರಾತೋರಾತ್ರಿ ಓಡಿ ಬರ್ತಾ ಇದ್ವಿ ವಿಜೇಂದ್ರ ಅವರೇ ನಿಮ್ಮ ಹತ್ರ. ಯಾಕೆ ಕರೀಲಿಲ್ಲ? ಕರೆದು ಮಾತಾಡಿಸ್ಬೋದಾಗಿತ್ತು. ಷಡ್ಯಂತ್ರ ನೋಡಿ ಪೇಪರ್ನಲ್ಲಿ, ಷಡ್ಯಂತ್ರ, ಹಿಂದೂ ಧರ್ಮದ ವಿರುದ್ಧ ಷಡ್ಯಂತ್ರ. ಇದ್ರ ಪೂರ್ತಿಯಾಗಿ ಇವರು ಟೀಕೆ ಮಾಡಿದ್ದು ನಮಗೆ ಅಂತ ಗೊತ್ತಿದೆ, ಅದರ ಸಲುವಾಗಿ ಹೇಳ್ತಾ ಇದ್ದೀನಿ. ಷಡ್ಯಂತ್ರ, ಈ ಷಡ್ಯಂತ್ರ ಏನನ್ನೋದು ನಿಮಗೆ ನೆಕ್ಸ್ಟ್ ಇದರಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾರು ಷಡ್ಯಂತ್ರ, ನಾವು ಮಾಡ್ತಾ ಇದ್ದೀವಾ ಅಥವಾ ಇನ್ನು ಯಾರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ನಿನ್ನೆ ಕುಸುಮಾವತಿ ಅವರ ಮನೆಗೆ ಹೋದಾಗ ಅವರ ತಾಯಿ ಕುಸುಮಾವತಿ ಮತ್ತೆ ಪುರಂದಾರು ಪುರಂದರ್ ಗೌಡರು ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದಾರೆ. ನೀವು ಅದನ್ನು ಎಷ್ಟು ಗಂಭೀರವಾಗಿ ತಗೊಂಡಿದ್ದೀರೋ ನಮಗೆ ಗೊತ್ತಿಲ್ಲ, ಆದರೂ ಕೂಡ ಒನ್ಸ್ ಅಗೇನ್ ಹೇಳ್ತಾ ಇದ್ದೀನಿ. ಮೊದಲೇದ್ದು ಕುಸುಮಾವತಿ ಅವರು, ತಾಯಿ ಕುಸುಮಾವತಿ ಹೇಳ್ತಾರೆ, ನಮ್ಮೆಲ್ಲರಿಗೂ ಕೂಡ ತಾಯಿ ಸಮಾನವೇ ಅವರು, ಹೋರಾಟದ ತಾಯಿ, ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಶ್ರೀಮತಿಯವರು ಮತ್ತು ಇವರು ಹೋರಾಟದ ತಾಯಂದಿರವರು ಅನ್ನಪೂರ್ಣೇಶ್ವರಿ ಅವರು.
ಅವ್ರು ಹೇಳ್ತಾರೆ, ಅಳ್ತಾ ಹೇಳ್ತಾರೆ, ಘಟನೆ ಆಗಿ ಯಾವಾಗ ಇದು ದೊಡ್ಡ ಮಟ್ಟದಲ್ಲಿ ಹೋರಾಟದ ಸ್ವರೂಪ ಪಡ್ಕೊಳ್ತದೆ, ಅವಾಗ ಇದೇ ದೇವಮಾನವ ಅಂತ ಕರೆಸ್ಕೊಳ್ತಾ ಇರುವಂತಹ ವ್ಯಕ್ತಿ, ನಾನು ನಡೆದಾಡುವ ಮಂಜುನಾಥ ಅಂತ ಕರೆಸ್ಕೊಳ್ತಾ ಇರುವಂತ ವ್ಯಕ್ತಿ, ಈ ಕುಟುಂಬದ ಒಬ್ಬ ಹಿರಿಯರಿಗೆ, ಅಂದ್ರೆ ಇವರ ದೊಡ್ಡಪ್ಪನಿಗೆ ಕರೆದು ಹೇಳ್ತಾರೆ, ಬಿಟ್ಟು ಬಿಡಿ ಇದನ್ನ, ನಮ್ಮ ಕುಟುಂಬದಿಂತ್ರನೇ ಆಗಿದ್ದು, ಅಂದ್ರೆ ಈ ನಕಲಿ ದೇವಮಾನವನ ಕುಟುಂಬದಿಂದನೇ ಆಗಿದ್ದಿದು, ತಪ್ಪಾಗಿದೆ ನಮ್ಮಿಂದ, ದಯವಿಟ್ಟು ಸುಮ್ಮನೆ ಆಗ್ಬಿಡಿ, ಜಾಸ್ತಿ ಹೋರಾಟದು ಮಾಡಬೇಡಿ, ನಾವು ನೀವು ಚೆನ್ನಾಗಿರೋಣ ಅಂತ ಹೇಳಿ ಕಳಿಸಿದ್ದಾರೆ. ಈ ಮಾತನ್ನ ಪುರಂದರಗೌಡರು, ಕುಸುಮಾವತಿಯವರು ಎಷ್ಟೋ ಸಾರಿ ಮಾಧ್ಯಮಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಹೇಳಿದ್ದಾರೆ ರೀ. ಆ ನಂತರ ಇದು ಎಲ್ಲರಿಗೂ ಗೊತ್ತಿರುವುದೇ ವಿಜೇಂದ್ರ ಅವರೇ, ಎಲ್ಲರಿಗೂ ಕೂಡ ಗೊತ್ತಿದೆ, ಅವರದೇ ಕುಟುಂಬದವರು ಮಾಡಿದಂತಹ ಕುಕೃತ್ಯ, ಪಾಪದ ಕೃತ್ಯ, soujanya ಅಪಹರಣ, soujanya ಮೇಲೆ ಭೀಕರ ಅತ್ಯಾಚಾರ, ಬರ್ಬರ ಕೊಲೆ ಅದೇ ಕುಟುಂಬದವರು ಮಾಡಿದ್ದು ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ಬೀಡಿನ ಧರ್ಮಸ್ಥಳ ಸುತ್ತಮುತ್ತಲೇ ಎಲ್ಲರಿಗೂ ಕೂಡ ಗೊತ್ತಿದೆ. ಅದೇ ಮಾತನ್ನ ನಿಮ್ಮ ಮುಂದೆ ಹೇಳಿದ್ದಾರೆ. ಅದನ್ನ ನೀವು ಯಾವ ತರ ಸ್ಪಂದಿಸ್ತೀರಿ? ಅವ್ರು ಹೇಳ್ಬೇಕಾದ್ರೆ ನೀವು ಹೇಳಿದ್ರಂತೆ, ಇರ್ಲಿ ಬಿಡಮ್ಮ, ಅದು ಯಾಕೆ ಮಾತಾಡಬೇಕು ಅಂತೇಳಿ. ಆ ಅಂದ್ರೆ ಈಗ ಒಂದು ಕಳ್ತನ ಆಗಿರ್ತದೆ ಮನೆಯಲ್ಲಿ, ನೀವು ಹೇಳೋದು ಆ ಮನೆಯವನಿಗೆ ನ್ಯಾಯ ಸಿಗ್ಲಿ, ಆದ್ರೆ ಕಳ್ಳರನ್ನ ಹಿಡಿಬೇಡಿ. ಆ ನಿಲುವಿದೆಯಾ ನಿಮ್ದು? ಕಳ್ಳರನ್ನ ಹಿಡಿಬೇಡಿ, ಆದ್ರೆ ಕಳ್ತನಾದ ಮನೆಯವನಿಗೆ ನ್ಯಾಯ ಸಿಗ್ಲಿ. ಏನಿದ್ರ ಅರ್ಥ? ಆ ನಿಲುವ ನಿಮ್ದು ಸ್ಪಷ್ಟಪಡಿಸ್ಬೇಕು ನೀವು ಅದನ್ನ. ಎರಡನೇದ್ದು, ಪುರಂದರಗೌಡರು ನಿಮಗೆ ಹೇಳಿದರು ಏನಂತ, ಸರ್ soujanya ಡೆಡ್ ಬಾಡಿ ಬಿದ್ದಾಗ ಪಕ್ಕದಲ್ಲಿ ಒಂದು ಚೀಟಿ ಇತ್ತು, ಇದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಇನ್ಸ್ಟಾಗ್ರಾಮ್, ಇಲ್ಲಿ ನೋಡಿ, ಇದನ್ನು ದಯವಿಟ್ಟು ವಿಜೇಂದ್ರ ಅವರೇ ದಯವಿಟ್ಟು ಇದನ್ನ ನೋಡಿ. ಈ ಚೀಟಿ ನೋಟ್ಬುಕ್ನಲ್ಲಿರುವಂತಹ ಹಾಳೆಯ ಒಂದು ತುಂಡು, ಇಲ್ಲಿ ಇರೋದು ಸೌಜನ್ಯಳ ಡೆಡ್ ಬಾಡಿ, ಇದು ಅವಳ ಮೃತದೇಹ. ಅದನ್ನು ಪೂರ್ತಿ ನಮಗೆ ಇವತ್ತಿಗೂ ಕೂಡ ನೋಡೋಕ್ಕಾಗಲ್ಲ, ನೋಡಿದರೆ ಪೂರ್ತಿಯಾಗಿ ನಮ್ಮ ಖಿನ್ನತೆ ಜಾರ್ಬಿಡ್ತೀವಿ. ಇದು ಸೌಜನ್ಯಳ ಡೆಡ್ ಬಾಡಿ, ಬ್ಲರ್ ಮಾಡಿದ್ದೀವಿ. ಇದು ಆ ಒಂದು ನೋಟ್ಬುಕ್ಕಿನ ಚೀಟಿ. ವಿಜೇಂದ್ರ ಅವರೇ, ಮಾನ್ಯ ವಿಜೇಂದ್ರ ಅವರೇ, ಚೀಟಿ ಏನು ಗೊತ್ತಾ? ನಿನ್ನೆ ಪುರಂದ್ರ ಗೌಡರು ಏನು ಹೇಳಿದ್ರು ನೀವು, ಸೊ ಇನ್ನೂ ಒಂದು ಅರ್ಧ ಗಂಟೆ ಒಂದು ಗಂಟೆ ಇರಬೇಕಾಗಿತ್ತಲ್ಲಿ. ಆ ಚೀಟಿ ಎಲ್ಲಿದೆ ಅಂತ ಹೇಳಿದ್ರೆ ಸೌಜನ್ಯಳ ನೋಟ್ಬುಕ್ನಲ್ಲಿರುವಂತಹ ಚೀಟಿ. ಅದನ್ನ ಹರಿದಿದ್ದು ಯಾರು, ಹರಿದು ಇಟ್ಕೊಂಡು ಹೋಗಿದ್ದು ಯಾರು ಅಂತ ಹೇಳಿದ್ರೆ BelthangadyPolice ಠಾಣೆಯ ಕಾನ್ಸ್ಟೇಬಲ್. ಹಿಂದೆ ಯಾವಾಗ soujanya ಮಿಸ್ಸಿಂಗ್ ಆಗ್ತಾಳಲ್ಲ, ಅವಳ ಡೆಡ್ ಬಾಡಿ ಮರುದಿನ ಸಿಕ್ಕಿದ್ದು, ಹತ್ತನೇ ತಾರೀಕು ಸಿಕ್ಕಿದ್ದು. ಒಂಬತ್ತನೇ ತಾರೀಕು ರಾತ್ರಿ ಹತ್ತು ಗಂಟೆಗೆ ಪೊಲೀಸ್ ಕಾನ್ಸ್ಟೇಬಲ್ ಬಂದು ಸರ್ಚ್ ಮಾಡ್ತಾ ಇರ್ತಾರೆ soujanya ಮನೆ, ಅವಳ ಸ್ಟಡಿ ಟೇಬಲ್ ಸರ್ಚ್ ಮಾಡಬೇಕಾದ್ರೆ ಆ ಅವಳ ನೋಟ್ಬುಕ್ನಲ್ಲಿ ಇರ್ತಕ್ಕಂತಹ ಒಂದಿಷ್ಟು ಮೊಬೈಲ್ ನಂಬರ್, ಅದು ಕೂಡ ಅವ್ರ ಮೊಬೈಲ್ ನಂಬರ್ ಅವ್ರ ಸಂಬಂಧಿಕರದ್ದು, ಅವ್ರ ಚಿಕ್ಕಪ್ಪನ ನಂಬರು. ಸೌಜನ್ಯಾಳಿಗೆ ಒಂದು ಹ್ಯಾಬಿಟ್ ಇತ್ತು, ಸುಖ ಸುಮ್ಮನೆ ಅವ್ರ ಸಂಬಂಧಿಕರ ಮನೆಗೆ ಹೋಗ್ತಿರ್ಲಿಲ್ಲ, ಅಷ್ಟು ಶಿಸ್ತಿನ ಹುಡುಗಿ soujanya. ಫೋನ್ ಮಾಡಿ ಚಿಕ್ಕಪ್ಪ ಬರ್ಬೇಕಾ, ದೊಡ್ಡಪ್ಪ ಬರ್ಬೋದಾ, ಅಪಾಯಿಂಟ್ಮೆಂಟ್ ತಗೊಂಡು ಹೋಗ್ತಾ ಇದ್ಲು. ಆ ನಂಬರ್ದು ಅದನ್ನ ಚೀಟಿ ಹರಿದು, ಆ ಆ ಚೀಟಿ ಎಲ್ಲಿ ಸಿಕ್ಕಿದ್ದು ಹೇಳಿ? ಹಿಂದಿನ ಅಂದ್ರೆ ಒಂಬತ್ತನೇ ತಾರೀಕು ಸಾಯಂಕಾಲ ಮಿಸ್ಸಿಂಗ್ ಆದಾಗ ಕಾನ್ಸ್ಟೇಬಲ್ಗಳು ತಗೊಂಡು ಹೋಗ್ತಾರೆ ಅದನ್ನ. ಆ ಚೀಟಿ ಸಿಕ್ಕಿದ್ದು ಮರುದಿನ ಸೌಜನ್ಯಾಳ ಡೆಡ್ ಬಾಡಿ ಪಕ್ಕ ಫೋಟೋ ಸಮೇತ ತೋರಿಸ್ತಾ ಇದ್ದೀನಿ ಸ್ವಾಮಿ ವಿಜೇಂದ್ರ ಅವರೇ, ದಯವಿಟ್ಟು ನೋಡಿ, ದಯವಿಟ್ಟು ನೋಡಿ, ಷಡ್ಯಂತ್ರ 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 ಅನ್ನೋರು ನೋಡಿ ಇದನ್ನ. ಸೌಜನ್ಯಳ ಡೆಡ್ ಬಾಡಿಯಲ್ಲಿ ಒಂದು ಚೂರು ನೆನೆದಿಲ್ಲ. ಮಳೆ ಬಂದಿತ್ತು ಮಳೆ ಬಂದಿತ್ತು ಅಂತ ಹೇಳ್ತಾರಲ್ಲ, ಇಡೀ ರಾತ್ರಿ ಮಳೆ ಆಗಿತ್ತು, ಒಂದು ಚೂರು ತೊಯ್ದಿಲ್ಲ ಸ್ವಾಮಿ ಅದು. ವಿಜೇಂದ್ರ ಅವರೇ ನೋಡಿ, ಸ್ವಲ್ಪ ಅಧ್ಯಯನ ಮಾಡಿ. ಆ ಪೊಲೀಸ್ ಕಾನ್ಸ್ಟೇಬಲ್ ತಗೊಂಡು ಹೋದಂತ ಚೀಟಿ ರಾತ್ರಿ, ಹಿಂದಿನ ದಿನ ರಾತ್ರಿ ಸೌಜನ್ಯಾಳ ಡೆಡ್ ಬಾಡಿ ಪಕ್ಕ ಹ್ಯಾಂಗೆ ಬಂತು? ಇವರು ಷಡ್ಯಂತ್ರ ರೂಪಿಸ್ತಾ ಇದ್ರು. ಸೌಜನ್ಯಾಳಿಗೆ ಒಂದು ಸಂಬಂಧ ಇತ್ತು, ಬಾಯ್ ಫ್ರೆಂಡ್ ಇದ್ದ, ಅದು ಇದು ಅಂತ ಕಟ್ಟೋದಕ್ಕೆ ನೋಡ್ತಾ ಇದ್ರು, ಅದು ಆಗಲಿಲ್ಲ. ಮಾನ್ಯ ವಿಜೇಂದ್ರ ಅವರಿಗೆ ಇದನ್ನು ಅಧ್ಯಯನ ಮಾಡಬೇಕಾಗಿತ್ತು. ಷಡ್ಯಂತ್ರ ಅಂತ ಹೇಳಿ ನೇತೃತ್ವ ವಹಿಸ್ತಾ ಇದ್ದಾರಲ್ಲ, ಷಡ್ಯಂತ್ರದ ನೇತೃತ್ವ, ಇದನ್ನ ಅಧ್ಯಯನ ಮಾಡಬೇಕಾಗಿತ್ತು. ಆನಂತರ ಈಗೇನು ಚಿನ್ನಯ್ಯ ಮಾಸ್ಕ್ ಮ್ಯಾನ್ ಸಿಕ್ಕಿದ್ದಾನೆ. ಇಡೀ soujanya ಪ್ರಕರಣದಲ್ಲಿ ಇಡೀ soujanya ಪ್ರಕರಣದಲ್ಲಿ ನನ್ನ ಪ್ರಕಾರ ತಿರುವು ಪಡೆದುಕೊಂಡಿದ್ದು ಯಾವಾಗ ಅಂತ ಹೇಳಿದ್ರೆ, ಯಾವಾಗ soujanya ಸಾಯಂಕಾಲ ಮಿಸ್ಸಿಂಗ್ ಆಗ್ತಾಳೆ, ಮಿಸ್ಸಿಂಗ್ ಆಗಿದ್ದು ಗೊತ್ತಾಗಿದ್ದು ಆರು ಏಳು ಗಂಟೆಗೆ. ಏಳು ಗಂಟೆಯಿಂದ ಬೆಳಿಗ್ಗೆ ಒಂದು ಎರಡು ಗಂಟೆವರೆಗೆ ನಡು ಏನಾರು ನಸುಕಿನ ಒಂದು ನಡುರಾತ್ರಿ ಅಂತಾದ್ರೂ ಕರೀರಿ, ನಸುಕಾದ್ರೂ ಕರೀರಿ, ಅದಕ್ಕೆ ಒಂದು ಎರಡು ಗಂಟೆವರೆಗೆ ಕನಿಷ್ಠ ಐದು ಸಾವಿರ ಜನ ಎದ್ದು ನಿಂತ್ಕೊಂಡಿದ್ದಾರೆ. ಐದು ಸಾವಿರ ಜನ ಸೇರಿದ್ದಾರೆ. ಇಡೀ ಧರ್ಮಸ್ಥಳ, ಬೆಂಕತಂಗಡಿ ಸುತ್ತಮುತ್ತಲಿನ ಎಲ್ಲಾ ಹಳ್ಳಿಗಳಿಂದಲೂ ಜನರು ಬಂದಿದ್ದಾರೆ. ಅದು ಅತಿ ದೊಡ್ಡ ತಿರುವು. ಒಂದು ವೇಳೆ ಜನಗಳು ಸೇರದೆ ಹೋಗಿದ್ರೆ, ವಿಜೇಂದ್ರ ಅವರೇ ಮತ್ತು ಎಲ್ಲರೂ ಕೇಳಿಸ್ಕೊಳ್ಳಿ ಇದನ್ನ, ಅತಿ ಮುಖ್ಯವಾದಂತ ಮಾತನ್ನ ಹೇಳ್ತಾ ಇದ್ದೀನಿ. ಒಂದು ವೇಳೆ ಜನರು ಸಾವಿರಾರು ಗಟ್ಟಲೆ ಜನರು ಸೌಜನ್ಯಳನ್ನ ಹುಡುಕಬೇಕು ಅಂತ ಬರದೇ ಹೋಗಿದ್ದಲ್ಲಿ, ಏ ಬಿಡು ನಿನ್ ಮಗಳು ಯಾವ್ದೋ ಜೊತೆಗೆ ಓಡ್ ಹೋಗಿಟ್ಬಿಟ್ಟಿದ್ದಾಳೆ, ಆಲ್ರೆಡಿ ಹೇಳಾಗಿತ್ತದು, ಪೊಲೀಸರು ಎಲ್ಲ ಓಡ ಹೋಗಿರ್ಬೇಕು. ಇದೇ ವಿಜಯ ಯಾರು ಹರ್ಷೇಂದ್ರನೇ ಹೇಳ್ ಕಳ್ಸಿದ್ದಾನೆ, ಆ ಅವ್ರ ಅಣ್ಣನೂ ಹೇಳ್ ಕಳ್ಸಿದ್ದಾನೆ, ಯಾವ್ದೋ ಜೊತೆಗೆ ಓಡ್ ಹೋಗಿರ್ಬೇಕು, ಸುಮ್ಮನೆ ಎರಡು ಮೂರು ದಿನ ಆದ್ಮೇಲೆ ಬರ್ತಾಳೆ ಅಂತ ಹೇಳಿ. ಹ್ಮ್ ಒಂದು ವೇಳೆ ಜನ ಎದ್ದೇಳದೆ ಹೋಗಿದ್ರೆ ಇದೇ ಚಿನ್ನಯ್ಯ ಸೌಜನ್ಯಾಳ ಮೃತ ದೇಹವನ್ನ ಇದೇ ಚಿನ್ನಯ್ಯ ಅದೇ ಮಣ್ಣ ಸಂಕದಲ್ಲಿ ಹೂತು ಹಾಕಿರುತ್ತಿದ್ದ. ಆಗ್ಲಿ ತನಿಖೆ, ಎಸ್ ಐ ಟಿ ಅವ್ರು ತನಿಖೆ ಮಾಡಿ ಗೊತ್ತಾಗುತ್ತೆ. ಯಾಕೆ ವಿಜೇಂದ್ರ ಅವರೇ ಇಷ್ಟೊಂದು ಬಾಲಕ್ಕೆ ಬೆಂಕಿ ಸುಟ್ಟ ಹಾಗೆ ಒದ್ದಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಕಾರಣಕ್ಕೆ. ಯಾಕೆ R ಅಶೋಕ್ ಅವರು ಸಿಕ್ಕಾಪಟ್ಟೆ ಹಿಂದು ಮುಂದೆ ನೋಡದೆ ಕಿರ್ಚಾಡ್ತಾ ಇದ್ದಾರಂದ್ರೆ ಇದೇ ಕಾರಣಕ್ಕೆ. R ಅಶೋಕ್ ಅವರ ಹೆಸರನ್ನ ಯಾಕೆ ನಾನು ಉಲ್ಲೇಖ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ಟೈಮ್ನಲ್ಲಿ ಗೃಹ ಸಚಿವರಾಗಿದ್ದು ಇದೇ ಮಾನ್ಯ R ಅಶೋಕ್ ಅವರು. ಈ ಪ್ರಕರಣವನ್ನ ಮುಚ್ಚಿ ಹಾಕೋದ್ರಲ್ಲಿ R ಅಶೋಕ್ ಅವರ ಪಾತ್ರ ಬಹು ಮುಖ್ಯವಾಗಿ ಇದೆ. ಯಾಕಂತ ಹೇಳಿದ್ರೆ, as a home minister as a home minister of the ಈ ರಾಜ್ಯದ ಗೃಹ ಸಚಿವರಾಗಿ ಸಂಪ್ ಈ ಮುಚ್ಚಿ ಹಾಕೋದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದು, ಪೊಲೀಸರಿಗೆ ನಿರ್ದೇಶನವನ್ನು ಕೊಟ್ಟಿದ್ದು ಇದೇ R ಅಶೋಕ್. ಒಂದು ವೇಳೆ ಮರು ತನಿಖೆ ಆದರೆ ಬುಡಕ್ಕೆ ಬರೋದು R ಅಶೋಕ್ ಅವರು ಬುಡಕ್ಕೆ ಬರ್ತದೆ. ಏನು ಅರ್ಥ ಇಲ್ಲದೆ ಮಾತಾಡ್ತಾರೆ ವಿಧಾನಸೌಧ ಅಧಿವೇಶನದಲ್ಲಿ. ಎರಡು ವರ್ಷದ ಹಿಂದಿಂದು ಮಹೇಶ್ ಶೆಟ್ಟರ್ ತಿಮರೋಡಿ ಅವರು ಆ ಮಾನ್ಯ ಹರೀಶ್ ಪೂಂಜಾ ಅವರು ಹೇಳಿದ್ದನ್ನ ಉಲ್ ಪ್ರಸ್ತಾಪ ಅದರ ರೆಫರೆನ್ಸ್ ಅಲ್ಲಿ ಮಾತಾಡಿದ್ದು, ಕಟ್ಟು ಪೇಸ್ಟು ಎಡಿಟ್ ಮಾಡಿದ್ದನ್ನ R ಅಶೋಕ್ ಅವರು, ಸುರೇಶ್ ಕುಮಾರ್ ಅವರು ಅವಿವೇಕರಾಗಿ ಮಾತಾಡ್ತಾ ಇದ್ದಾರೆ ವಿಧಾನಸೌಧದಲ್ಲಿ. ಈ R ಅಶೋಕ್ ಅವ್ರು ನೋಡಿದ್ರೆ ನಮ್ಗೆ ಏನಿಸ್ತದೆ, ನಮ್ಮ ಈ ರೇಷನ್ ಅಂಗಡಿಯಲ್ಲಿ ಹೆಗ್ಗಣ ಇರ್ತವೆ, ಈ ಹೋಲ್ ಹಾಕಿ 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 ಕದ್ದು ಕದ್ದು ಅಕ್ಕಿ ಬೇಳೆ ತಿಂದು ತಿಂದು ಹಿಂಗ ಕೊಬ್ಬಿರ್ತವೆ. ಜಾಸ್ತಿ ಅಡ್ಡಾಡಕ್ಕೂ ಬರ್ತಿರ್ತೀರಲ್ಲ, ನೋಡಿರ್ತೀರಲ್ಲ ನೀವು ಆ ಕಿರಾಣಿ ಅಂಗಡಿ ಒಳಗೆ, ರೇಷನ್ ಅಂಗಡಿ ಒಳಗೆ ಹೆಗ್ಗಣಗಳಿರ್ತಾರಲ್ಲ, ಆ ತರ ಇದಾರೆ ಅವರು. ಆ ತರ R ಅಶೋಕ್ ಅವ್ರು ಮಾತಾಡ್ತಾ ಇರೋದು ಅದೇ ತರ ಹೆಗ್ಗಣ ತರ ಮಾತಾಡ್ತಾ ಇದ್ದಾರೆ. ಇದೇ ಅವ್ರದ್ದು. ಈ R ಅಶೋಕ್ ಅವರು ಇಲ್ಲಿ ಚಿಕ್ಕ ಶೃಂಗೇರಿಯಲ್ಲಿ ಒಬ್ಬ ಸಬ್ ರಿಜಿಸ್ಟರ್ ಇದ್ರು, ಅತ್ಯಂತ ಪ್ರಾಮಾಣಿಕವಾದಂತಹ, ಭ್ರಷ್ಟಾಚಾರದ ಒಂದೇ ಲವಲೇಶ ಇಲ್ಲದಂತಹ ಚಲುವರಾಜು ಅಂತ ಹೇಳಿ ಒಬ್ಬ ಅಧಿಕಾರಿ ಇದ್ರು ಶೃಂಗೇರಿಯಲ್ಲಿ. ಅವ್ರದ್ದು ಟ್ರಾನ್ಸ್ಫರ್ ಆದಾಗ ಅವ್ರನ್ನ ಸಸ್ಪೆಂಡ್ ಮಾಡ್ತಾರೆ. ಇದೇ R ಅಶೋಕ್. ಆಡಿಯೋ ರೆಕಾರ್ಡು ಇದೆ. ಇವರ ಪಿ ಎ R ಅಶೋಕ್ ಅವ್ರ ಪಿ ಎ ಮಂತ್ಲಿ ಇಸ್ಕೊಳಕ್ ಕೇಳಿರ್ತಾರೆ, ಯಾಕ್ರಿ ಯಾವನ್ರಿ ನೀನು ಮಂತ್ಲಿ ಇಸ್ಕೊಳಕ್ಕೆ ನಂದು ತಲೆಗಿಲೆ ಕೆಟ್ಟಿದ್ಯಾ ಅಂತೇಳಿ ಚಲುವರಾಜು ಅಂತಹ ಸಬ್ ರಿಜಿಸ್ಟರ್ ಹೇಳ್ತಾರೆ. ಅತ್ಯಂತ ಪ್ರಾಮಾಣಿಕ ಅಂತವ್ರನ್ನ ಸಸ್ಪೆಂಡ್ ಮಾಡಿಸೋದಲ್ಲ, ಸೇವೆಯಿಂದನೇ ಟರ್ಮಿನೇಟ್ ಮಾಡಿಸ್ತಾರೆ R ಅಶೋಕ್. ಇದೇ ಆಡಿಯೋ ಬಿಡ್ತೀನಿ, ಹಿಂದೂ ಕೂಡ ಬಂದಿತ್ತು, ಸಾರ್ವಜನಿಕವಾಗಿ ಅದು ಲಭ್ಯ ಇಲ್ಲ, ಅದು ಆಡಿಯೋ ಇದೆ ಬೇರೆ ಒಂದು ಇದರಲ್ಲಿ ಹ್ಯಾಂಡ್ಸೆಟ್ಟಲ್ಲಿ ನಮ್ಮ ಫ್ರೆಂಡ್ಸ್ ಇದರಲ್ಲಿದೆ. ಆ ಈಗ ದೊಡ್ಡ ದೊಡ್ಡದಾಗಿ ಹಿಂದೂ ಧರ್ಮಕ್ಕೆ ಅವಹೇಳನ ಅಂತ ಭಾಷಣ ಮಾಡ್ತಾರೆ R ಅಶೋಕ್ ಅವರೇ. ಇದೆ, ಎಲ್ರದ್ದು ಇದೆ.